ಮಾತೆರೆಗ್ಲ ನಮಸ್ಕಾರ. ಇನಿ ಎಂಕುಲು ಎಲ್ಲಂಜಿ ಡಿಸೆಂಬರ್ ಪದಿನೈನಕ್ಕೆ ಶಿರ್ವ ವಿಷ್ಣುಮೂರ್ತಿ ದೇವಸ್ಥಾನದ ಉತ್ಸವ, ಮಹತೋಬಾರ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಉತ್ಸವ. ಅಂಚ ದೇವಸ್ಥಾನದ ಕ್ಲೀನಿಂಗ್ ಮಲ್ತೊಂದುಲ್ಲೆ ಎಂಕುಲು ಜವನೀರ್ ಮತ್ತ ಸೇರ್ದು. ತೂಲೆ ಮೂಲು ರಡ್ಡ್ ಜನ ಕ್ಲೀನ್ ಮಲ್ತೊಂದುಲ್ಲೆರ್ ದೇವಸ್ಥಾನದ. ಒಂಜಿ ಜನ ಪಜಿರ್ ಕಟ್ಟಿಂಗ್ ಮಲ್ತೊಂದುಲ್ಲೆ ತೂಲೆ ಅವ್ಲು. ಅಲ್ಲ ಪಜಿರಿದ ಇಂಟರ್ಲಾಕ್ ದ ಪಜಿರಿಗೆ ಪೂರ ರೆಡಿ ಮಲ್ತೊಂದುಲ್ಲೆ ಹುಡುಗಿ ಅಲ್ಲೋಲು ತೋಜಿನೆ. ಅಂಚ ಎಂಕುಲು ಇತ್ತೆ ಕ್ಲೀನ್ ಮಲ್ತೊಂದುಲ್ಲ, ಒಂತೆ ಎಲ್ಲ ಕ್ಲೀನ್ ಮಲ್ತೆ. ಅಲ್ಲ ಮೂಲು ರಡ್ಡ್ ಜನ ಉಲ್ಲೆರ್. ಮೇರ್ ರವಿಯಣ್ಣ ಎಲ್ಲೆರ್ ತುಲ್ ರವಿಯಣ್ಣ ನಮಸ್ಕಾರ ಬಾಟ್ಲಿ ನಮಸ್ಕಾರ. ಹಾಂ ಅವು ಅಗುಲು ಮೊಗುಲು ಕುಂದಾಪುರದಗುಲು. ಅಲ್ಲ ಮೂಲು ತೂಲೆ, ಅಲ್ಲ ಮೂಲು ತೂಲೆ ಮೇರ್ಲ ಕ್ಲೀನ್ ಮಲ್ತೊಂದುಲ್ಲೆರ್. ಮೇರ್ ಮೇರ್ನ ಗುರ್ತಪ್ಪು ಮೇರ್ ತೂಲೆ ಬಾರಿ ಸೋಕು ಕ್ಲೀನ್ ಮಲ್ಪುನಾರು, ಬಾರಿ ಸೋಕು ಕ್ಲೀನ್ ಮಲ್ಪೇರು. ಉಂದು ಪೂರ ದೇವಸ್ಥಾನ ತೂಲೆ ಏತ್ ಲಾಯ್ಕ್ ಉಲ್ಲೆರ್ ಮಲ್ತೊಂದುಲ್ಲೆರ್ ತೂಲೆ ತೋಜಿದೆ. ತೂಲೆ ಏತ್ ಲಾಯ್ಕ್ ಕ್ಲೀನ್ ಅಂತುಲೆ. ಇಂಟರ್ ಇಂಟರ್ಲಾಕ್ ಏತ್ ಸೋಕು ಕ್ಲೀನ್ ಅಂತುಲೆ. ಎಂಚತ್ತಿನ ಎದುರು ತೂಲೆ ಕಪ್ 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 ಆದಿತ್ತುಂಡು. ಮಿಷಿನ್ ಕಂತುಲು ಕ್ಲೀನ್ ಮಲ್ತುದು ಎದುರು ತೂಲೆ ಪಾಂಬಾಜಿ ಬತ್ತಿದ್ನಾ. ಲೈವ್ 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 ಅಲ್ಲೇ ತುಲೆ ತುಲೆ ಅಲ್ಲ ಅಲ್ಲಿ ರವಿಯಣ್ಣ ಎಲ್ಲೆರ್ ಬಾರಿ ಗಮ್ಮತ್ತಗುಲು ಜವನೇರು ಪೂರ ನಮ್ಮ ಬಾರಿ ಸೋಕು ಕ್ಲೀನ್ ಮಲ್ತುಂಡೆ ಪೂರ ನಮ್ಮ ಫ್ರೆಂಡ್ ಸರ್ಕಲ್ ಪೂರ ಸೇರ್ದು ದೇವಸ್ಥಾನದ ಒಂಜಿ ಇನಿ ಐತಾರದಾನಿ ಸ್ವಚ್ಛತಾ ಕಾರ್ಯಕ್ರಮ ದೀತ. ಬಾರಿ ಸೋಕುದ ಒಂಜಿ ಕಾರ್ಯಕ್ರಮ. ಎಂಕಲ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ ಆಯ್ನಾತ್ ಮಾತೆರ್ಲ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ದೇವಸ್ಥಾನ ಎಂಕಲ ವಿಷ್ಣುಮೂರ್ತಿ ದೇವಸ್ಥಾನ ತುಲೆ ಏತ್ ಕ್ಲೀನ್ ಉಂದನ್ನು. ಮೇರ್ಲ ಇದ ಮುಟ್ಟ ಬೇಲೆ ಮಲ್ತೊಂತೇರು ಸಾಕಾನ್ ಕೋಡೆ ವಾಲಿಬಾಲ್ ಮ್ಯಾಚ್ ಇತ್ತನ್ಗೆ ಅಲ್ಲ ಕುತ್ತೊಂದೇರು ತುಲೆ. ಅಂಚ ನಮ್ಮ ಜವನೇರ್ನ ಸುಮಾರು ಜನ ಉಲ್ಲೇರು ಮೂಲು ಕ್ಲೀನ್ ಪೊನ್ ನಮ್ಮ ಅಕ್ಕನಕುಲು ಮೆಗ್ದಿನಕುಲು ಪೂರ ಉಲ್ಲೇರು. ಮೂಲು ಅಲ್ಲ ಮೂಲು ಎನ್ನ ಮಗೆ ಅಕ್ಷಿತ್ ಅಲ್ಲ ಮೂಲು ಅಲ್ಲ ಮೂಲು ಬಲ್ತೆ ತುಲೆ ಆಯಲ ಕ್ಲೀನಿಂಗ್ ಬೈದೆ ಸುಮಾರು ಜನ ಉಲ್ಲೇರು ತುಲೆ. ಆತು ಸೋಕ್ ಕ್ಲೀನ್ ಮಲ್ತಂಡು ಅಲ್ಲ ಮೇರ್
ಕರ್ಮ ಯಾನ್ ಏರುಂದು
ತುಲೆ ಪೂರ ಜನ ಉಲ್ಲೇರು ಅಲ್ಲೇ. ಏತ್ ಜನ ಉಲ್ಲೇರು, ಏತ್ ಕ್ಲೀನ್ ಮಾಡ್ತಾರೆ. ದೀಪ ದೀಪಿನ ಪೂರ ಕ್ಲೀನ್ ಮಲ್ತೊಂದುಂಟು.
ವಿಡಿಯೋ ಕಾಲ್ ಬಾತಿರ್ಲಿಕ್ಕೆ ಬಾತಿರ್ಲಿ.
ಹಾ ಹಾ ಉಲ್ಲೇರು ಉಲ್ಲೇರು ಅಲ್ಲೇ. ಅಲ್ಲ ಮೂಗು ಏತ್ ಜನ ಉಲ್ಲೇರು ತುಲೆ.
ವಿಡಿಯೋ ಎದುರು ಬರ್ತದೆ, ಎದುರು ಹೋಗೋದು
ತುಲೆ ಎದುರು ಉಂಟು ಅಲ್ಲ.
ಎಂಚ?
ಹಾ ತುಲೆ ಅಲ್ಲೇ ಏತ್ ಸೋಕ್ ಕ್ಲೀನ್ ಮಲ್ತೊಂದುಲ್ಲೇರು ತುಲೆ.
ಅರೆ ಅದು ಬರ್ತದೆ ಅಲ್ಲೇ ಮೋಲು ಮೋರ್ಲ ಕ್ಲೀನ್ ಮಾಡ್ತಂದಿಲ್ಲ ಅಲ್ಲ, ನೇರ್ಲ ಕ್ಲೀನ್ ಮಾಡ್ತಂದಿಲ್ಲ ಅಲ್ಲ.
ಅಡ್ಡ ಮಾಡೋದು
ಇರ್ಲಲ್ಲ ರೇ ಏರ ನೆಟ್ ಇರ್ಲ
ಏನ
ಮೇರ್ಗಾಡ್ ತೂವೊಂದಮೆ.
ಫ್ರೆಶ್ ಅವೆಲ್ಲ ಯೂಟ್ಯೂಬ್ ಮಾಡ್ರ.
ಅವ ಅಂಚನೆ ವಿಡಿಯೋಗಳು ಪಾತೆರೊಂದು ಮೇನ್ ನೋಡದು.
ಅಲ್ಲ.
ಯಾನ್ ಮೇರ್ ವಿಡಿಯೋಗಳು ಪಾತೆರ.
ತುಲೆ ಏತ್ ಶೋಕ್ ಮಲ್ತತ್ಲೆ. ಇನ್ನು ಸ್ವಚ್ಛತಾ ಕಾರ್ಯಕ್ರಮ ವಿಷ್ಣುಮೂರ್ತಿ ದೇವಸ್ಥಾನ ಶಿರ್ವ ಎಲ್ಲ ಇನ್ನು ಪದಿನೈದು ತಾರೀಕಿಗೆ ಉತ್ಸವ ಉಂಟು. ಮಾತೆರ್ಲ ಬರೋಡು, ಬತ್ತದ ದೇವೇರ್ನ ಗಂಧ ಪ್ರಸಾದ ದೆತ್ತೊನುಡು, ದೇವೇರ್ನ ಆಶೀರ್ವಾದ ಗೆತ್ತೊನುಡು ಪಂದು ಮಾತೆರ್ಲ ಕೇನೊಂದಲ್ಲ. ತುಲೆ ಬಾರಿ ಸೋಕು. ಇನಿ ಐತಾರದಾನಿ ಕ್ಲೀನ್ ಮಲ್ತೇರ್ ನಮ್ಮ ಜವನಿಯರ್ ಪೂರ ಸೇರ್ದು.
ಓಲಿ ಬಾರಿ.
ಮರ್ಲಂಬೆ ಏಯ್. ಈ ಜೋಕುಲ್ ನಂಜಿ ಉಪದ್ರ ಬೋಡ, ನೀರು ಪೂರ ರಟ್ಟವನು ಮೇಕ್ ಪೂರ. ನಮಕ್ ಬೇಲೆ ಮಲ್ತು ಇದ್ದ ಮುಟ್ಟ ಮಲ್ತು ಮಲ್ತು ಸಾಕಾಂಡು. ತುಲೆ ಏತ್ ಸೋಕುದ ಬೇಲೆ ತುಲೆ ಮಲ್ತೊಂದುಲ್ಲೇರ್ ಜವನಿಯರ್. ತುಲೆ ಎಂಚತ್ತಿನ ಇಂಟರ್ಲಾಕ್ ಎಂಚ ಮಲ್ತ ತುಲೆ. ದೇವಸ್ಥಾನದ ಎರಡು ಮೂಜಿ ಮಿಷಿನ್ ಪತೈದ.
ಇರೆಗೆ ವಿಡಿಯೋ ಕಾಲ್ ಅಂಚನ.
ತುಲೆ ಅಲ್ಲ ಮೇರೆ ಮಜಾ. ಹಾಯ್ ಬನ್, ಹಾಯ್ ಬನ್, ಹಾಯ್ ಬನ್.
ಹಾಯ್.
ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ.
ಶೇರ್ ಮಲ್ಪಲೆ ಆತಿ.